ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರದ ಟಮಕ ಎಸ್ಪಿ ಕಚೇರಿ ಎದುರು ಫೈವ್ ಸ್ಟಾರ್ ಸರ್ವಿಸ್ ಇಂಡಿಯಾ hotel ಆರಂಭ. ಎರಡು ಸಾವಿರ ಹನ್ನೆರಡರಲ್ಲಿ ಪ್ರಾರಂಭವಾದ ಫೈವ್ ಸ್ಟಾರ್ ಸರ್ವಿಸ್ ಇಂಡಿಯಾ ಪ್ರತಿಷ್ಠಿತ ಹೋಟೆಲ್ ಉದ್ಯಮ ಸಂಸ್ಥೆಯ ವಿಭಾಗವೊಂದು ಕೋಲಾರ ನಗರದ ಟಮಕ ಅಪ್- ನಗರಾಭಿವೃದ್ಧಿ ಪ್ರಾಧಿಕಾರದ ಬಡಾವಣೆ ಎಸ್ಪಿ ಕಚೇರಿ ಎದುರು ಪ್ರಾರಂಭವಾಗಿದೆ. ಪ್ರೊಪರೇಟರ್ ಆನಂದ್ ಕುಮಾರ್ ನಂದಿನಿ, ಸುರೇಶ್ ಕುಮಾರ್ ಶ್ವೇತಾರವರ ಮ್ಯಾನೇಜ್ಮೆಂಟ್ನಲ್ಲಿ ಈ ಹೋಟೆಲ್ ನಡೆಯುತ್ತಿದೆ. ಇನ್ನು ಈ ಸಂದರ್ಭದಲ್ಲಿ ಕೆಂಪಯ್ಯ, ಭಾಗ್ಯಮ್ಮ, ಸೆವೆಂತ್ ಸ್ಟಾರ್ ಹೋಟೆಲ್ ಮಾಲೀಕರಾದ ಸುರೇಶ್ ಶೆಟ್ಟಿ ಮತ್ತಿತರ ಅನೇಕ ಗಣ್ಯರು ಪ್ರಾರಂಭೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಕಿತ್ತಂಡೂರು ವೆಂಕಟರಾಮ್, punch TV news, Kolar.
ಛಾಯಾತ್ಮಜಾ ವಿದ್ಮಹೇ ತನ್ನೋ ಪ್ರಚೋದಯಾತ್ ಸ್ವಾಹಾ. ಶನೈಶ್ವರಾಯ ನಮಃ. ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತವೇ ನಮೋ ನಮಃ. ಪ್ರಾರ್ಥನೆ ಮಾಡಿ. ಓಂ ನಮಃ ಶಕ್ರಾಯ ಮಹಾಜ್ವಾಲಾಯ ಮಹಾದೀಪ್ತರೂಪಾಯ ಮೇತದಚ್ಚ ಮೇ ವಿಶ್ವಂಚ ಮೇ ಮಹಚ್ಚ ಮೇ ಸಂವ್ಯಚ್ಚ ಮೇ ಜ್ಞಾತಂಚ ಮೇ. ಅಮರಾವತಿ ನಾಮ್ನೀಃ ಯಶೋಧ ನಾಮ್ನೀಃ ಶ್ರೀನಿವಾಸ ನಾಮ್ ಜಯಸ್ಯಾಂ ಶಿಲ್ಪಾ ನಾಮ್ನೀಃ ಶಂಕರ್ ನಾಮ್ ಜಯಸ್ಯಾಂ ಪ್ರಶಾಂತಿ ನಾಮ್ನೀಃ ಶೈನಿ ನಾಮ್ನೀಃ ಸಕುಟುಂಬಾಣಂ ಲಕ್ಷ್ಯಂ ಸ್ಥೈರ್ಯ ವೀರ್ಯ ಆಯುರಾರೋಗ್ಯ ವೃದ್ಧರ್ಥಂ. ನಿಮ್ಮ ಕೈ ಇಟ್ಕೊಂಡು ಹಾಕ್ಬೇಕು. ಆನಂದ ನಾಮ್ ಜಯಸ್ಯಾಂ ನಂದಿನಿ ನಾಮ್ನೀಃ ಅಂಬಿಕಾ ನಾಮ್ನೀಃ ಅರುಣ್ ನಾಮ್ ಜಯಸ್ಯಾಂ ವಿನಯ್ ನಾಮ್ ಜಯಸ್ಯಾಂ ಸಕುಟುಂಬಾಣಂ ಲಕ್ಷ್ಯಂ ಸ್ಥೈರ್ಯ ವೀರ್ಯ ನಂದಿನಿ ನಾಮ್ನೀಃ ಅಸ್ಮಿನ್ ಸಕುಟುಂಬ ಲಕ್ಷ್ಮೀ. ಅಲ್ಲಿಂದ ಆ ಹಾಗೆ ಇವಾಗ ಹಾಕಿ. ಓಂ ಸರ್ವಂ ಶ್ರೀ ವೈಶ್ವದೇವಾಯ ಇದಂ.
ಇವತ್ತೇನು ನಾವು ಫೈವ್ ಸ್ಟಾರ್ ಚಿಕನ್ ಟಮ್ಕಾ ಎಸ್ ಪಿ ಆಫೀಸ್ ಹತ್ರ ಓಪನ್ ಮಾಡ್ತಾ ಇದ್ವಿ. ಫ್ರಾಂಚೈಸ್ ಕೊಟ್ಟು ತುಂಬ ಖುಷಿಯಾಗಿದೆ. ಅದೇ ರೀತಿ ನಾವು ಎಲ್ಲರಿಗೂ ಒಳ್ಳೆ ಹೈಜಿನಿಕ್ಕಾಗಿ, ನೀಟಾಗಿ ಸರ್ವ್ ಮಾಡ್ತೀವಿ. ಅದೇ ರೀತಿ ಎಲ್ಲರೂ ಬಂದು ಒಂದು ಸರ್ವ್ ಸವಿಬೇಕು. ಮತ್ತು ಇದು ಚಿಕ್ಕವರಿಂದ ಹಿಡಿದು ದೊಡ್ಡವರವರೆಗೂ ಫೈವ್ ಸ್ಟಾರ್ ಅಂದರೆ ಎಲ್ಲರಿಗೂ ಇಷ್ಟನೇ. ಆದ್ದರಿಂದ ದಯವಿಟ್ಟು ಎಲ್ಲರೂ ಬಂದು ಒಳ್ಳೆ ಸವಿರುಚಿ ನೋಡಬೇಕು ಅಂತ ಅವ್ರು ನಾನು ಕೇಳ್ಕೊತೀನಿ. ಅದೇ ರೀತಿ ನನಗೆ ಪ್ರೋತ್ಸಾಹ ಕೊಟ್ಟಾಗ ಬೆಂಬಲವಾಗಿ ನಿಂತ ನಮ್ಮ ತಂದೆ ತಾಯಿಗೂ, ಹಾಗೆ ನನ್ನ ಪಾರ್ಟ್ನರ್ ಆದಂಥ ನನ್ನ ತಮ್ಮ ಆದ ಸುರೇಶ್ ಕುಮಾರ್ ಅವ್ರಿಗೂ ಧನ್ಯವಾದ ತಿಳಿಸ್ತೀನಿ. Thank you. Address ಬಂದು ಇದು ದೇವರಾಜಸ್ ಮೆಡಿಕಲ್ ಕಾಲೇಜ್ ಹತ್ರ, ಎಸ್ ಪಿ ಆಫೀಸ್ ಹತ್ರ. ವಿಶೇಷ ಅಂದರೆ ನಮ್ಮದು ಫೈವ್ ಸ್ಟಾರ್ ಚಿಕನ್ ಫ್ರಾಂಚೈಸಿ ಕೊಟ್ಟಿರೋದು. ಎಲ್ಲ ರೀತಿಯ ಒಂದು ಸುಮಾರು ಒಂದು ಎಂಬತ್ತರಿಂದ ನೂರು ಐಟಮ್ ನಾವು ಗ್ರಾಹಕರಿಗೆ ಸರ್ವ್ ಕೊಡ್ತೀವಿ. ಎಲ್ಲ ಕಂಪ್ನಿಯಿಂದನೇ ಬರುತ್ತೆ ಮ್ಯಾನುಫ್ಯಾಕ್ಚರ್ ಆಗಿ. ನಾವಿಲ್ಲಿ ಸ- ಎಲ್ಲ ಇದು ಮಾಡಿ ಒಂದು ಸರ್ವ್ ಮಾಡ್ತೀವಿ ಎಲ್ಲ ನೀಟಾಗಿ.
ಇನ್ ಟೈಮ್ಗೆ. ನಿಮ್ಮ ಕಾ ಅಡ್ರೆಸ್ ಏನು sir? Phone number, contact number.
ನಂದು ಬಂದು ಆನಂದ್ ಕುಮಾರ್ ಅಂದ್ಬಿಟ್ಟು ನನ್ನ ಹೆಸರು.
ಹ್ಞೂ ಹ್ಞೂ
ನನ್ನ ನಂಬರ್ ಬಂದು seven zero one double nine three two zero double four. ದಯವಿಟ್ಟು ಒಂದು ಸತಿ ಭೇಟಿ ನೋಡಿ, ಒಳ್ಳೆ ನೀಟಾಗಿ ಸರ್ವ್ ಮಾಡ್ತೀವಿ ಮತ್ತು ಹೈಜಿನಿಕ್ಕಾಗಿ ಒಳ್ಳೆ ಗ್ರಾಹಕರಿಗೆ ಒಳ್ಳೆ ಟೇಸ್ಟಾಗಿ ಕೊಡ್ತೀವಿ. ದಯವಿಟ್ಟು ಸಂಪರ್ಕಿಸಿ.
Thank you.
ಒಳ್ಳೆ.